ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಟೈಮ 6:20 ನಿಮಿಷ ಆಗೈತೆ ನೋಡಿರಿ. ಇವತ್ತು ಜಲ್ದಿನೇ ಇದ್ದೀನಿ ರೀ. ಇನ್ನು 6ಕ್ಕಿನ 20 ನಿಮಿಷ ಕಡಿಮೆ ಇತ್ತರೆ 5:40ಕ್ಕೆ ಎದ್ದೀನಿ ರೀ. ಎದ್ದು ಮನೆ ಕಸ ಹೊಡಿಗಿ ರಂಗೋಲಿ ಕೂಡ ಹಾಕಿ ನೋಡಿರಿ. ಯಾಕಂದ್ರೆ ಮರಿಗಳು ಒದ್ರಾಕತ್ಬಿಟ್ಟು ರೀ. ಒದ್ರಲಾಕತ್ತನ ಎಚ್ಚರ ಆಯ್ತಂದ್ರೆ ಹೊಳ್ ಮಳೆ ಮಣ್ಕೊಳಂಗೆ ಇಲ್ರಿ. ನಮ್ಮ ನೆಗ್ಯಾನ್ ಕಸ ಹುಡ್ಗಾಕತ್ತಾರ ಆಡಿನ ಕಾಲಂದು ಆಕಿನ ಹುಡುಕ್ತಾರೆ. ಮನೆ ಅಂದ ಈ ಕಡೆದೆಲ್ಲ ನಾವು ಹುಡ್ಕೋದ್ರಿ. ಆಡುಗಳು ಅವ್ರೂ ಆಡ್ದವ್ರಲೆ ಎಲ್ಲ ಕುಡಿಸಿ ಹುಡುಕ್ತಾರೆ ಕಸ. ಮರಿಗಳು ನೋಡ್ರಿ ಹೆಂಗೆ ಬರಾಕತ್ತಾವು. ರಾತ್ರಿ ಭಾಳ ಹೊತ್ತಿಗೆ ಬಂದ್ರಿ ನಮ್ಮ ಯಜಮಾನ್ರು, 11ರ ಮ್ಯಾಗ ಬಂದಾರೆ. ನಿನ್ನೆ ವಿಡಿಯೋ ಜಾಸ್ತಿ ಮಾಡ್ಕೊಳಕ್ಕೂ ಆಗಲಿಲ್ಲ, ಬ್ಲೌಸ್ನು ಸ್ಟಿಚಿಂಗ್ ಮಾಡೋಕ್ಕಾಗಲಿಲ್ಲ ನೋಡಿರಿ. ಅದಕ್ಕೆ ಇವತ್ತಾದರೂ ಹೊಲಿಬೇಕಂತೇಳಿ ಜಲ್ದಿನೇ ಎದ್ದೀನಿ ರೀ. ಸ್ವಲ್ಪ ಏನಾರ ನಾಷ್ಟ ಮಾಡಿ ಕೊಡ್ತೀನಿ ರೀ ಅವ್ರಿಗೆ. ರೊಟ್ಟಿ ಅಂತ ಏನು ಮಾಡೋಕೆ ಹೋಗಂಗಿಲ್ಲ ನೋಡಿರಿ. ನೋಡ್ರಿ ಆಡಿನ ಮರಿ ಹೆಂಗೆ ಒಳಗೆ ಬರ್ತಾರೆ. ಹಾಂ ನಡಿ ಹೊರಗೆ, ಹೊರಗೆ ನಡಿ ನಡಿ. ಅವಕ್ಕೆ ಹಗ್ಗ ಮಾಡಿಬಿಟ್ಟಿವ್ರಿ. ರಾತ್ರಿ ಹೊಟ್ಟೆ ಮನ್ಕೊಳಕ್ಕೆ ಬಿಡಂಗಿಲ್ಲ ರೀ. ಹಗ್ಗಕ್ಕೆ ಕಟ್ಟಿಬಿಡ್ತೀವಿ ಇಲ್ಲಿ ಸೋಫಾದ ಕಾಲಿಗೆ. ಎಲ್ಲ ಕಸ ಹೊಡ್ಕೊಂಡು ನೋಡ್ರಿ ಎಲ್ಲ ಕಡೆದು. ಇನ್ನು ನೀರು ಕಾಯ್ಲಕ್ಕೆ ಇಡ್ಬೇಕು ರೀ. ನಾವು ಅಲ್ಲಿ ಹಚ್ಚೇ ಇಲ್ರಿ ಇವತ್ತು. ಜಲ್ದಿನೇ ಲಾಗ್ ಸ್ಟಾರ್ಟ್ ಮಾಡೀನಿ. ಬಾಂಡೆ ಎಲ್ಲ ಗೊಳೆ ಮಾಡಿ ಇಟ್ಟೀನಿ ರೀ ಅಲ್ಲಿ. ಒಲೆ ಎಲ್ಲ ಕಸ ಹೊಡ್ಕೊಂಡು ಆಮೇಲೆ ಲಾಗ್ ಇದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಆಮೇಲೆ ಒಲೆ ಹೊತ್ತಿಸ್ಬೇಕಂತ ಬಿಟ್ಟು ನೋಡಿರಿ. ಎಲ್ಲ ಕಡೆ ಕಸ ರೇಷನ್ ನೋಡಿರಿ, ಎಲ್ಲ ಬರೀ ಅಕ್ಕಿನ ಅದಾವ್ರಿ. ಜೋಳ ಅಕ್ಕಿ ಮತ್ತು ಇದು ಜಮಿ ಅದಾವ್ರಿ. ಜಮಿ ಒಡೆಸ್ಕೊಂಡು ಬರ್ಬೇಕ್ರನ್ನ. ಬಿಸಿಲು ಬಿತ್ತಂದ್ರೆ ಒಡ್ಕೊಂಬರ್ತೀವಿ ನೋಡಿರಿ. ನಿನ್ನೆ ಒಗ್ಯಾನ ಒಗ್ಯಲಿಲ್ಲ, ಭಾಂಡೆನೂ ತೊಳೆದಿಲ್ಲ, ಅಷ್ಟು ಭಾಂಡೆ ಕೊಳೆದಾವು. ಒಬ್ಬರೇ ಇದ್ದೀವಿ ಅಂದ್ರೆ ಮನೆ ಆ ಕಡೆ ಅಂಗಡಿನೂ ಹೋಗ್ಕೋಬೇಕು. ಆಡುಗಳು ದಶಿನ ಸಿಟ್ಟು ಬಂದ್ರೆ ನಿನ್ನೆ ರಾತ್ರಿ ಮರಿ ಒತ್ತಾಟಿ ಆ ಮರಿಗಳು ಆಡ ಒತ್ತಾಟಿ ಈ ಕಡೆ ಬಂದಾವ್ರಿ. ಒಂದು ಆಡು ಅಲ್ಲೇ ಉಳ್ದಿತ್ತು ರೀ. ರಾತ್ರಿ ಅಂಜಿ ಅಂಗಡಿ ಜಲ್ದಿನೇ ಹಿಕ್ಕೊಂಬನ್ರಿ. ವಿಡಿಯೋ ಜಾಸ್ತಿ ಮಾಡ್ಕೊ ಇನ್ನೂ ಎರಡು ಬ್ಲೌಸ್ ಹಾಕಿದ್ರು ಹೆಂಗೆ ನಮ್ಮ ಮನ್ಯಾನವ್ರು ಇದ್ರಂದ್ರೆ ಮರಿ ಈ ಕಡೆ ಬಂದುಬಿಟ್ಟವ್ರ ಬಿಡಾನ ಇಲ್ಲಿ ಯಾರು ಇದು ಮಾಡೋರು ಅಂಥೇಳಿ ಅಂಗಡಿ ಹಿಕ್ಕೊಂಡ ಬಂದೆ ನೋಡಿರಿ. ಬರೀ ಒಲೆ ಹೊತ್ತಿಸಿ ನೀರು ಕಾಸ್ಕೊಂಡು ಜಳಕ ಮಾಡಿ ಚಹಾ ಕುಡಿದು ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕು ಶೇರು ಕಮೆಂಟು ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ. ಆದಷ್ಟು ಸಪೋರ್ಟ್ ಮಾಡಿ. ನೋಡಿ ಅವ್ರಿಕಾಯಿ ಪಲ್ಯ ಮಾಡಾಕತ್ತೆ ನೋಡ್ರಿ. ಅವ್ರಿಕಾಯಿ ಹಿಂಗೆ ಕುದಿಸ್ಕೊಂಡು ಬಸ್ಕೋಬೇಕ್ರಿ ಇವತ್ತನ್ನ. ನಾಷ್ಟ ಮಾಡ್ಬೇಕಂದ್ರೆ ನಾಷ್ಟ ಮಾಡ್ರಿ ಈಗ. ಮತ್ತು ಇದು ಅವ್ರಿಕಾಯಿ ನಿನ್ನೆ ಸೋಸಿಟ್ಟಿನ್ರಲ್ಲ, ಅವೆಲ್ಲ ಬಾದಾಗ್ತಾವ್ರಿ. ಮತ್ತು ಅದಕ್ಕೆ ಉಳ್ಳಾಗಡ್ಡಿ ಒಗ್ಗರಣೆ ಹೊಡ್ಯಾಕತ್ತೀನಿ ನೋಡ್ರಿ. ಈಗ ನೀರು ಕಾಯ್ಲಕತ್ತಾವ್ರಿ, ಲೇಟ್ ಮಾಡ್ಯಾಗ ಕಾಯ್ತಾವ್ರಿ ಒಲೆ ಮ್ಯಾಗ. ಅದಕ್ಕೆ ನೀರು ಕಾಯ್ದ್ರಾಗ ಈ ಕಡೆ ಪಲ್ಯ ರೆಡಿ ಮಾಡಾಕ ನೋಡ್ರಿ ಇದು.
ಹಾಲ ಮರಿಗಳೆಲ್ಲ ಕುಡ್ದ್ಬಿಟ್ಟಾವ್ರಿ. ಒಂದು ಸ್ವಲ್ಪ ಹಿಂಡೈತೆ ನೋಡ್ರಿ ಆಡ. ಜಲ್ದಿನ ಬಿಟ್ಟಿನ್ಲ ಇವತ್ತು ಮುಂಜಾನೆ ಆಡುಗಳು ಮರಿಗಳ. ಒಂದು ಸ್ವಲ್ಪ ಅರಿಶಿನ ಹಾಕಿರ್ತೀನಿ. ಮೊಬೈಲ್ ಸ್ಟ್ಯಾಂಡ್ ಆದ್ರೆ ಸ್ಟ್ಯಾಂಡಿಗೆ ಹಚ್ಚಿ ಮೊಬೈಲ್ ಇಡ್ಬೋದ್ರಿ. ಒಂದು ಕೈಯ ಮೊಬೈಲ, ಒಂದೇ ಕೈಲಿ ಅಡುಗೆ ಮಾಡೋದು ನಾವು. ಅಲ್ಲಿ ಕಾರಿನ ಡಬ್ಬಿ. ಖಾರ ರೀ. ಆ ಬಕೆಟ್ ತುಂಬ್ಕೊಂಬರ್ರಿ ಬ್ಯಾರಲ್ಲ ನೀರು. ಚಾ ಹೆಂಗೆ ಮಾಡೋದಿಲ್ಲ, ಹಾಲನ್ನ ಈಸಕ ಹಿಂಡೈತೆ. ಮರಿ ಕುಡಿದು ಬಿಟ್ಟವ್ರೆ ನೋಡ್ರಿ. ಆಯ್ತು ನೋಡ್ರಿ, ಪಲ್ಯ ರೆಡಿ. ಇನ್ನೊಂದು ಸ್ವಲ್ಪ ಕುದಿಸ್ಬೇಕ್ರೆ. ಕುದಿಸ್ತೀವಿ ಅಂದ್ರೆ ಕುದಿಬೇಕ್ರಿ ಅದು. ಹಾಗೆ ಹಸಿ ಬಿಸಿ ಆಯ್ತು ಅಂದ್ರೆ ಟೇಸ್ಟ್ ಹತ್ತಂಗಿಲ್ಲ ರೀ. ಒಳಗೆ ಇವು ಅವ್ರಿಕಾಯಿ ಬೀಜ ಇರ್ತಾವೆ. ಮೊದಲು ನಾವು ಒಮ್ಮೆ ಕುದಿಸ್ಕೊಂಡಿರ್ತೇವೆ ಕರೆ, ನಮ್ದು ಖಾರ ಹೆಂಗಂದ್ರೆ ಸ್ವಲ್ಪ ಗಂಟು ಗಂಟು ಐತ್ರಿ, ಅದು ಕರಗಬೇಕ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಸ್ಬಿಡ್ತೀವಿ ರೀ. ಇಲ್ಲಾಕಂದ್ರೆ ಖಾರ ಏನು ಮಾಡ್ತೈತ್ರಿ, ಬಾಯಾಗ ಬರ್ತೈತ್ರಿ.
ಸಾರು ಐತ್ರಿ ಇನ್ನೊಂದು ಸ್ವಲ್ಪ ನಿನ್ನಿದು. ಸ್ವಲ್ಪ ಸಾರು ಕಾಯಿಸಿ ತೆಗೆದು ಬಾಂಡೆ ತೊಳಿತೀನಿ ಎಲ್ಲ. ಬಾಂಡೆ ತೊಳೆದು ವಿಡಿಯೋ ಲೇಟ್ ಮಾಡಿ ಅಪ್ಲೋಡ್ ಮಾಡಾಕತ್ತೀನಿ ರೀ ಒಂದು ಸ್ವಲ್ಪ. ಇವತ್ತು ಜಲ್ದಿ ಅಪ್ಲೋಡ್ ಮಾಡ್ಬೇಕಂತೇಳಿ ಅಂಗಡಿಗೆ ಹೋಗಿ ವಿಡಿಯೋ ಅಪ್ಲೋಡ್ ಮಾಡಿ ಒಂದು ಬ್ಲೌಸ್ ಹೊಲಿದು ಬಂದು ಮತ್ತು ಬಾಂಡೆ ಒಗ್ಯಾನ ಮಾಡ್ಬೇಕಂತ. ನೀರೇ ಬಂದಿಲ್ಲ ರೀ, 2 ದಿನ ಆಯಿತು. ನಿನ್ನೆ ಇವತ್ತು ಪೈಪ್ ಲೈನ್ ಒಡೆದೈತ್ರಿ, ಪೈಪ್ ಜೋಡ್ಸಾಕತ್ತಾರ. ಇವತ್ತರೇ ಬರ್ತಾವೆ ಏನಿಲ್ಲ ಏನೋ. ನಿನ್ನೆ ಅಂತೂ ಕರೆಂಟ್ 3:30 4ಕ್ಕೆ ಬಂದಾರ. ಒಂದೇ ಜಂಪರ್ ಆಗೈತ್ರಿ ಬರೀ. ನೋಡಿರಿ, ಪಲ್ಯ ರೆಡಿ ಆಗೈತ್ರಿ. ಭಾಳ ಜಾಸ್ತಿ ಉದುರ್ನೂ ಆಗಂಗಿಲ್ಲ ರೀ, ಈ ಕಡೆ ಪೂರಾ ಅಳಸ್ನೂ ಆಗಂಗಿಲ್ಲ. ಈ ಥರ ಮೀಡಿಯಮ್ ಒಳಗೆ ಮಾಡ್ತೀನಿ ನಾನು. ಪಲ್ಯ ರೆಡಿ ಆಯ್ತು ರೀ. ಜಳಕ ಮಾಡ್ತೀನಿ ರೀ ನಾನು, ತಲೆ ಹಿಕ್ಕೊಂಡಿನ. ನೋಡಿ, ಪೂಜೆ ಆಯ್ತು ನೋಡ್ರಿ. ಪೂಜೆ ಆಗ್ಲಿಕ್ರೆ ಏನೋ ಮನ್ಸಿಗೆ ಒಂಥರ ಸಮಾಧಾನ ಆಗಂಗಿಲ್ಲ ನೋಡಿ. ಊದು ಹಾಕಿನಿ ಅಂದ್ರೆ ಅದ್ರ ವಾಸನೆ ಸ್ಮೆಲ್ ಮನಿ ಎಲ್ಲ ಹರಡ್ತಂದ್ರೆ ಒಂಥರ ಮನಿ ಒಂಥರ ಕಳಕಳಿ ಇದ್ದಂಗೆ ನನಗೆ ಅನಿಸ್ತೈತ್ರಿ. ನಿಮಗೆಲ್ಲ ಹೆಂಗೆ ಅನಿಸ್ತೈತೆ ಗೊತ್ತಿಲ್ಲ, ನನಗರೆ ದೇವ್ರ ಮುಂದೆ ಊದು ಹಾಕಿನಂದ್ರೆ ಮನಸ್ಸು ಒಂಥರ ಹಗೂರಾದಂಗೆ ಆಗಿರ್ತೈತ್ರಿ. ಚಾ ಮಾಡಿ ಮಾಡಾಕತ್ತೀನಿ ರೀ. ಕರಿ ಚಾ ರೀ. ಹಸಿ ಶುಂಠಿ ಹಾಕೀನಿ ಒಂದು ಸ್ವಲ್ಪ. ಹಸಿ ಶುಂಠಿ ಹಾಕಿ ಚಾ ಕರಿ ಚಾ ರೀ. ಅವೇನು ಹಾಲು ಭಾಳ ಇಲ್ಲ ರೀ. ಹಾಲು ಹಾಕಿ ಕುಡಿದ್ರು ಮಿರಿ ತೊಗೊಂಬರ್ತೀನಿ ಅಂತ ಹೋಗ್ಯಾರಿ. ನನ್ನ ಗಿಡ್ಡಾರ ಆಡಿನೂ ಅದಾವನಂತ ಕೇಳಾಕತ್ತಾರೆ. ಪೂಜೆ ಆಯ್ತು ನೋಡ್ರಿ. ಚಾ ಕುಡಿತೀನಿ ರೀ ನಾನು. ಇನ್ನು ಇವ ಒಂದು ಸ್ವಲ್ಪ ಹಾಕಿಬಿಡ್ತೀನಿ ರೀ. ಮತ್ತೇನು ಮಾಡೋದ್ರಿ ಇನ್ನು? ರೂಢ ಬಿದ್ದಂಗೆ ರೀ, ಕರಿದರ್ಧ ಬಿಳಿ ಅರ್ಧ ಕರಿ ಅರ್ಧ. ಚಾ ಕುಡಿದು ಅಂಗಡಿಗೆ ಹೋಗ್ತೇನು, ಆಮೇಲೆ ನಿಮ್ಮ ಜೊತೆ ಚಾ ಕುಡಿದು ಕಂಟಿನ್ಯೂ ಮಾಡ್ತೀನಿ ನೋಡಿ ನಮ್ಮ ವ್ಲಾಗ್ನ. ಯಜಮಾನ್ರು ಏನು ಮಾಡಾಕತ್ತಾರೇನೋ ರೀ ಹೊರಗೆ. ಏನು ಮಾಡಾಕತ್ತಾರ? ಇಲ್ಲೇ ಹೋಗ್ಯಾರಿ. ಪೈಪ್ ಒಂದು ನೀರು ಹೊಡೆದೈತ್ರಿ, ನೀರು ಬರವಲ್ಲಾಗ್ಯಾರ. ಪೈಪ್ನ್ಯಾಗ ಏನೋ ಹಾಳು ಸಿಕ್ಕೊಂಡಿತ್ತತ್ತ, ತೆಗಿಲಾಕತ್ತಿದ್ರಿ ಅದನ್ನ ಪೈಪ. ಇಲ್ಲೇ ಹೋಗ್ಯಾರಿ ನೋಡ್ರಿ. ಬೆಡ್ಸಲ ಬಿದ್ದು ಬಿಡ್ತ್ರಿ ಜಲ್ದಿನ. ಎಷ್ಟು ಜಲ್ದಿ ಮಾಡ್ತೀವಿ ಅಂದ್ರೆ ಮೇಲೆ ಜಲ್ದಿ ಆಗಂಗೇ ಇಲ್ರಿ. ಅಂಗಡಿಗೆ ಹೋಗ್ಬೇಕಂದ್ರೆ ರೀ ಪೈಪ ಒಡೆದಿತ್ತಂದ್ರಲ್ಲ ನಮ್ಮ ಯಜಮಾನ್ರು ಅದನ್ನ ಜಾಯಿಂಟ್ ಮಾಡಿದ್ರೆ, ಜಾಯಿಂಟ್ ಮಾಡೋಣ ನೀರ ಜಾಸ್ತಿ ಬೀಳಾಕತ್ರಿ. ಜಾಸ್ತಿ ಬೀಳಾಕತ್ತನ ಹೊರಗೆ ನೋಡಕ್ ಹೋದೆ ರೀ. ಅಲ್ಲಿ ನಮ್ಮ ಅತ್ತಿ ನಿಂತಿದ್ರು, ಹೀರಿಕಾಯಿ ಎಷ್ಟು ದಪ್ಪ ಆಗ್ಯಾವಲ್ಲ ನಾನು ಇವು ಅಷ್ಟೇ ಮಾಡಿದ್ದೆ ರೀ. ಇವೆರಡು ಇದ್ದು ನೋಡಿದ್ದೆ ರೀ. ಇಷ್ಟು ಎಷ್ಟು ದಪ್ಪ ಆಗ್ಯಾವ ನೋಡ್ರಿ, ಸಿಕ್ಕಾಪಟ್ಟೆ ದಪ್ಪ ಆಗ್ಯಾವ. ಒಂದಂತ್ರು ಇಷ್ಟು ಪೂರಾ ದಪ್ಪ ಆಗಿ ಅಲ್ಲೇ ಅರ್ಧ ಒಣಗಿದಂಗೆ ಆಗೈತ್ರಿ. ಬೆಂಡೆಕಾಯಿ ನೋಡ್ರಿ, ಮತ್ತೆ ಇಷ್ಟು ಬೆಂಡೆಕಾಯಿ ಆಗ್ಯಾವ್ರೆ. ಮತ್ತು ಯಜಮಾನ್ರು ತೊಗೊಂಡ್ ಬಂದಾರ ಸಂತ್ಯಾನು. ಇನ್ನ ಸೀತಾಫಲಕಾಯಿ ಒಂದು 3 ಸೀತಾಫಲಕಾಯಿ ಆಗಿದ್ದು ನೋಡ್ರಿ.
ಹಣ್ಣಿಗೆ ಬಂದವ್ರಿ ಅವು. ಸೀತಾಫಲಕಾಯಿ ಇಷ್ಟ. ಇವು ನಮ್ಮ ಚಿನ್ನೂನ್ ಕರ್ಯಾಕ ಹೋಗ್ತಾರತ್ರಿ, ನಮ್ಮ ಮನ್ಯಾನವ್ರು ಹೋಗ್ತಾರೆ ಸಂಜೆ, ಸಾಲಿ ಸೂಟಿ ಆಯ್ತತ್ರಿ ಇವತ್ತು. ಅವಾಗ ಅವ್ರಿಗೆ ಕೊಟ್ಟು ಕಳಿಸ್ಬಿಡ್ತೀನಿ ನೋಡ್ರಿ ಬಿಜಾಪುರಕ್ಕೆ. ಇನ್ನೊಂದು ಅವು ಹಸಿ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಇವಸು ಕೊಟ್ಟು ಕಳಿಸ್ತೀನಿ ರೀ. ಬದ್ನಿಕಾಯಿ ನಾವು ಜಾಸ್ತಿ ಬದ್ನಿಕಾಯಿ ತಿನ್ನಂಗಿಲ್ಲ ರೀ, ಅದಕ್ಕೆ. ಅಲ್ಲಿ ಇನ್ನೊಂದು ಎರಡು ಅದಾವ್ರಿ ಸೀತಾಫಲಕಾಯಿ, ಇವೊಂದು ಮೂರು, ಒಂದು ಎರಡು. ನಮ್ಮ ಅರುಣ ಅಲ್ಲೇ ಅದಾನ್ರೆ. ಒಂದು ಈಗ ಸಾಲಿ ಸೂಟಿ ಆಗೈತ್ರಿ, ಹಾಸ್ಟೆಲ್ನು ಸೂಟಿ ಆಗೈತೆ ಖರೆ, 10th ಅದಾನ್ರಲ್ಲ, ಎಕ್ಸ್ಟ್ರಾ ಕ್ಲಾಸ್ ತೊಗೋತಾರತ್ರೆ. ಅದಕ್ಕೆ ಇನ್ನೊಂದು ವಾರ ಮುಂದಿನ ಸೋಮವಾರ ತನಕ ಅಲ್ಲೇ ಇರ್ತಾನ್ರೆ. ಮುಂದೆ ಸೋಮವಾರ ಆದ ಬಳಿಕ ಒಂದು 7-8 ದಿನ ಸುಟ್ಟಿ ಕೊಡ್ತೈತ್ರಿ ಅವಂದ. ಈಗ ನಮ್ಮ ಚಿನ್ನಂದರೆ ಸುಟ್ಟಿ ಕೊಟ್ಟೈತ್ರಿ ಇವತ್ತು ಶನಿವಾರಲೆ. ಮಧ್ಯಾಹ್ನ 3:30 ಮ್ಯಾಗ ಬಾ ಅಂದಾರತ್ತೆ ಸ್ಕೂಲಿಗೆ, ನೀನು ಫೋನ್ ಹಚ್ಚಿದ್ರತ್ರೆ. ನೀರ ಎಷ್ಟು ಚಂದ ಒಗಿಲಾಕತೈತಿ ತೋರಿಸ್ತೀನಿ ಬರ್ರಿ ನಿಮ್ಗೆ.
ರಂಗೋಲಿ ಡಿಸೈನ ಎಷ್ಟು ಚಂದ ಕಾಣತೈತಿ. ಚಪ್ಪಲ್ ಅಂತೂ ತೀರಾ ಚಂದ ತಂದಾರ ನಮ್ಮ ಯಜಮಾನ್ರು, ನನ್ಗೆ ಕಾಲಿಗೆ ಮ್ಯಾಚ್ ಆಗಂಗ ತೊಗೊಂಬಂದಾರ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣ್ತಾರೆ. ಚೈನಾ ಒಂದು ಡೀಲ ಆಗ್ಯಾವ್ರಿ, ಅವೊಂದು ಕಾಲು ಒಂದು ಎಷ್ಟು ಬನ ಬನ ಕಾಣಕತ್ತಾವ ನೋಡ್ರಿ ಕಾಲ. ನೀರು ನೋಡ್ರಿ ಎಷ್ಟು ಜೋರು ಒಗಿಲಾಕತೈತ್ರಿ. ಹಿಂಗೆ ಮಾಡ್ರಿ ನೋಡ್ರಿ ಪೈಪ, ಇಷ್ಟು ಜೋರು ನೀರು ಒಗಿತೈತ್ರಿ. ಕಸರ ಸಿಕ್ಕೊಂಡು ನೋಡ್ರಿ. ಗಿಡ್ಡ ಚೋ ತೋರಿಸ್ಲ ನೀನು, ತೋರಿಸ್ಲೇನು, ತೋರಿಸ್ಲಿ, ತೋರಿಸ್ಲೇನು ಗಿಡ. ನೋಡ್ರಿ ಎಷ್ಟು ಜೋರು ಒಗಿಲಾತೈತಿ ನೋಡ್ರಿ ಕಾರಂಜಿಗತ್ಲೆ. ಇಷ್ಟು ಜೋರು ಯಾವಾಗೂ ನೀರು ಒಗ್ದೇ ಇದ್ದಿದ್ದಿಲ್ರಿ ಇದು. ತೋರಿಸ್ಲಿ ಬಾ. ಫುಲ್ ಜೋರು ಐತ್ರಿ ನಳ ಕರೆ. ಕಸ್ರ ಇಲ್ಲಿ ಕಲ್ಲು ಸಿಕ್ಕೊಂಡಿತ್ತತ್ರಿ, ಕಲ್ಲ ಒಂದು ಸ್ವಲ್ಪ ಇದು ತಪ್ಲ ಎಲ್ಲ ಸಿಕ್ಕೊಂಡು ಪ್ಯಾಕ್ ಆಗಿಬಿಟ್ಟೈತ್ರಿ. ಬಾ ಜಳಕ ಮಾಡತ್ತಿ ಬಾ ಗಿಡ. ನೀರು ಫುಲ್ ಜೋರು ಅದ ನೋಡ್ರಿ. ಬಂದ್ ಮಾಡಿಬಿಡ್ತೀನಿ ರೀ, ಫುಲ್ ನಿಂತು ಬಿಟ್ಟೈತ್ರಿ ಈಗ ಅಷ್ಟ್ರೊಳಗನ. ಮತ್ತು ನೀರು ವೇಸ್ಟ್ ಆಗಬಾರ್ದು ರೀ, ಇರ್ಲಾರ್ದ್ರಾಗ ಭಾಳ ಕೊಳೆ ಮ್ಯಾಗ ಬಿಡ್ತೈತ್ರಿ ನೀರು. ಗೇಟ್ ಹಾಕಿಬಿಡ್ತೀರಿ, ಇಲ್ಲ ಅಂದ್ರೆ ಆಡುಗಳು ಒಳಗೆ ಹೋಗ್ಬಿಡ್ತಾವೆ ನೋಡ್ರಿ. ತೋಟ ನೋಡ್ರಿ, ಒಂದೇ ಗಿಡಕ್ಕೆ ಅಷ್ಟು ಕಾಯಿ ಆಗ್ಯಾವ್ರೆ. ಅಂಗಡಿ ಬಂದು ಎಲ್ಲ ಕಡೆದ ಕಸ ಹೊಡಿಗ್ರಿ. ಕಸ ಹೊಡೆದರೆ ಕಸ ಹೊಡ್ಗುದ್ರಾಗನ ಆಡುಗಳು ಒಂದು ಸ್ವಲ್ಪ ಅಡ್ಡಾಡಿದ್ರೆ ಅಡ್ಡಾಡನ ಹೊಳ್ಳಿ ಮತ್ತೆ ಅಲ್ಲಿ ಕಟ್ಟಿ ನೋಡ್ರಿ. ಉದ್ದ ಹಗ್ಗ ಮಾಡಿ ಕಟ್ಟಿ ಮೇವ ಬಕೆಟ ಒಡ್ದೈತ್ರಿ. ಹಿಡ್ಕಿ ಎತ್ತಾಕ ಹೋದೆ, ಬಕೆಟ್ ಕಿತ್ಕೊಂಡು ಕೈಯಾಗ ಹೊತ್ತು ಮತ್ತು ಹಾಗೆ ರೌಂಡ್ ಅಂದದ ಅಲ್ಲೇ ಇಟ್ಟಿನ್ರಿ. ಅದನ್ನು ನೀರು ತುಂಬಿಟ್ಟಿನ್ರಿ. ಹೊಸಾದು ಬಕೆಟ್ ಮನ್ಯಾನ ತೊಗೊಂಬರ್ಬೇಕ್ರಿ. ಅಜ್ಜಿ ಬರಾಕತ್ತಾರ. ಜಲ್ದಿ ಬಂದ್ರೆ ಏನಾರ ಆಕೈತಿ ನೋಡ್ರಿ. ತತ್ತಿ ತೊಗೊಂಡೆ ನೋಡ್ರಿ, ತತ್ತಿ ಗಾಡಿ ಬತ್ರಿ, ಒಂದು 3 ಟ್ರೇ ತತ್ತಿ ತೊಗೊಂಡೆ ರೀ. ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕತ್ತೀನಿ ರೀ. ಏನು ಜಲ್ದಿನೇ ಎದ್ದಿರ್ಲ ಇಂದ?
ಬಟ್ಟೆ ಹೊಲಿಬೇಕತ್ತೆ ಕುಂಡ್ರದ್ರಾಗ ಅಜ್ಜಿ ಬರಾಕತ್ತಾಳ್ರಿ. ನೀರು ತುಂಬ್ಕೊಂಬಂದು ಇಟ್ಕೊಂಡಿನ್ರಿ ಇಲ್ಲಿ, ಇದು ಹೋಗ್ಬಾರ್ದೈತೆ. ಬ್ರಾಸೋ ಪೀಸ್ ನೋಡ್ರಿ, ಇದನ್ನ ತೊಗೊಂಬರ್ಸಿದ್ದೇರೆ. ಇದ್ರೊಳಗೆ ಒಂದು ಸೇಲ್ ಆಗೈತ್ರಿ. 100 ರೂಪಾಯಿಗೆ ಮೀಟರ್ ನೋಡ್ರಿ. ಬರ್ರಿ, ಬ್ಲೌಸ್ ಹೊಲಿತೀನಿ. ಏನು ತೊಗೊಂಬಂದಿರಿ?
ಬೆಂಡೆಕಾಯಿ ಒಣಗಿ ಮಾಡೀನಿ.
ಅಲ್ಲಿ ಮಗ ಇದ್ಲ ಮತ್ತೆ ಕೊಡ್ಬೇಕಲ್ಲ ಅಲ್ಲೇ.
ಯಾರು ಇಲ್ಲ, ಅಲ್ಲಿ ಕೀಲಿ ಬಡ್ದಾರ.
ಕೀಲಿ ಹಾಕಿತ್ತು ಮನಿ.
ಮತ್ತ ಅಂಜಿ ತಿಂತಾರ ಇಲ್ಲ, ಕಿಟಕಿಯಾಗ ಇರ್ಬೇಕನ್ನ. ಹುಡುಗರ ದಾಂತಿ ಮಾಡಕತ್ತಾವ. ಆ ಎಲ್ಲಾರು ಚರಿ ಇಲ್ಲ ಅಂತಂದ್ರ ಮೊದ್ಲ ಬೆಂಡೆಕಾಯಿ ಒಣಗಿ ತಿನ್ನಂಗಿಲ್ಲ ಅಂದಾರ ತಿರ್ಗಾ.
ಯಾರು ತಿನ್ನಂಗಿಲ್ಲ ಅಂದಾರಂದಿ ಬೆಂಡೆಕಾಯಿ? ಅಲ್ಲ,
ಲಾಳ್ ಲಾಳ್ ಆಕತ್ತಿ, ತಿನ್ನಂಗಿಲ್ಲ ನಾನು.
ಲಾಯ್ ಲಾಯ್ ಆದ್ರೆ ತಿನ್ನಂಗಿಲ್ಲ. ಬೆಂಡೆಕಾಯಿ ಪಲ್ಯನ ಮನ್ಯಾಗ ಏನೋ ಅಂತ ತಟ್ಕೊಳಂಗಿಲ್ಲ, ಖಾಲಿ ಮಾಡಿಬಿಡ್ತಾರ ಬೆಂಡೆಕಾಯಿ ಮ್ಯಾಗ.
ಮಾಡಿಲ್ವಾ ತಿಂತಾರ ಮತ್ತ.
ಕುಂಡ್ರ ಮಾತ ಕುಂಡ್ರ. ಜಲ್ದಿನೇ ಎದ್ದಿರೇನು ಇವತ್ತ? ಹಚ್ಚ ಸುರೇಖ ಫೋನ್ ಹಚ್ಚ.
ಇದು ಹಚ್ಚಿದ್ರ.
ಹಾಂ. ನನಗೇನು ಹಚ್ಚೇ ಇಲ್ಲ. ಎಷ್ಟು ಬೆರಿಕಿತ ನೋಡಿ, ಹಚ್ಚೇ ಇಲ್ಲ ಫೋನ್. ಹಚ್ಲಿಕ್ಕ ಬಿಟ್ಟ ಎದಕ್ಕೆ ಹಚ್ತಿ ಆಕೆ? ಮತ್ತೇನು ಮಾಡೋದು?
ಈಗ ಹಚ್ಚಿ.
ಹಚ್ತೀನಿ ಕುಂಡ್ರ ತಾ. ಜಲ್ದಿ ಬಂದು ನಾನು ಇವತ್ತು ಜಂಪರ್ಗಳು ಭಾಳ ಅದಾವ. ಆಕಿ ಆಯಿ ಮನೆ 10 ಜಂಪ್ ಕೊಟ್ಟು ಹೋಗ್ಯಾರಲ್ಲ.
ಓದಿ.
ಅವರು ಫೋನ್ ಹಚ್ಚಿಬಿಟ್ಟಾರ.
ಅಯ್ಯ, ಅವ್ರು ಒಲಿ ಅಂದ್ರೆ ಒದಿಬೇಕು ತಂಗಿ.
ಚಿನ್ನೆ ಅವ ಫೋನ್ ಹಚ್ಚಾನ, ಮತ್ತೆ ಅವ್ನು ಕರಿಯಾಕ ಬಾ ಅತ್ತೆ, ನಾ ಏನ್ ಹೋಗಂಗಿಲ್ಲ ಅಂದಾನ.
ಮತ್ತೆ ಹ್ಯಾಂಗ ಮಾಡಕ್ಕೆ?
ಅವ್ರಪ್ಪ ಹೋಗ್ಕಂಡ್ ಚಂಜಳೆ ಹೋಗಿ ಕರ್ಕೊಂಬರ್ತಾನ. 3:30ಗೆ ಬಾ ಅಂದಾನ.
ಮಧ್ಯಾಹ್ನ ಬಸ್ಸಿಗೆ ಗಾಡಿ ಮೇಲೆ ಹೋಗ್ತಾನ?
ಗಾಡಿ ಮ್ಯಾಗ ಹೋಗಿ ಕರ್ಕೊಂಬರ್ತಾನ.
ಇಲ್ಲೇ ಜಂಪ್.
ನಾ ಹೋಗ
ಅವ್ರ ಕಾಕುನ ಅಂತೇಳಿ ಹೋಗಿ ಕರ್ಕೊಂಡ್ ಬರಾಕತ್ತ.
ಇಲ್ಲ, ಅಲ್ಲಿ ಬಿಡಂಗಿಲ್ಲ ಅವ್ರು ಸಹಿ ಮಾಡೋ ಮಟ್ಟ. ಪೇರೆಂಟ್ಸ್ ಹೋಗಿ ಸಹಿ ಮಾಡ್ಬೇಕು, ತಂದೆ ತಾಯಿ ಯಾರು ಹೋದ.
ಆದ್ರ ನೀವು ದೂರ ಮೆಟ್ಟ ಬಿಡ್ರಿ.
ಅದಕ್ಕೆ ಸಂಜೆ ಹೋಗ್ಕಂಡ್ ಬರಾನ ಗಾಡಿ ಮ್ಯಾಗ ಎಷ್ಟೊತ್ತು.
ಟೈಮ್ ಆಕತ್ತಿಲ್ಲ, ಮಧ್ಯಾಹ್ನದಾಗ ಕಳಿಸ್ಬಿಡ್ರಿ. ಇನ್ನು ಒಂದ್ ಎರಡು.
ಉಳ್ಳಾಗಡ್ಡಿಗೆ ಎಲ್ಲ ತೆಗೆದ್ಕೊಂಟಾನ ಅವನು ಇವತ್ತ.
ಯಾವ ಅಡಿಗೆ?
ಅಲ್ಲಿ ಯಾರ್ದ ಉಳ್ಳಾಗಡ್ಡೆ ಐತತ್ತ, ಉಳ್ಳಾಗಡ್ಡೆ ಒಗಿಲಾಕ ಹೊಂಟಾನ.
ದೇವಾಪುರದವ್ರ?
ಇಲ್ಲಿ ನಮ್ಮ ಊರಾಗನ ಇಲ್ಲೇ. ಜಲ್ದಿ ಬಂದರೂ ಏನೂ ಉಪಯೋಗ ಆಗಲಿಲ್ಲ ನೋಡಿ ಸ್ನೇಹಿತರೆ. ಯಾಕಂದ್ರೆ ಇಷ್ಟ ಹೊಲದೆ ರೀ, ಕರೆಂಟ್ ಇದು ಇಷ್ಟು ಹೊಲದೆ, ಕರೆಂಟ್ ಹೋಗಿಬಿಟ್ಟವ್ರಿ. ಈಗ ಬರ್ತಾವ ಆಗ ಬರ್ತಾವ ಕೂತು ಕೂತು ಒಂದು ತಾಸು ಮ್ಯಾಗ ಆಯ್ತು ರೀ. ಮತ್ತು ಇವೆರಡು ಬ್ಲೌಸಿಗೆ ಬಟನ್ ಹಚ್ಚಿದೆ ರೀ, ಬಟನ ಕೈ ಹೊಲ್ಗೆ ಮಾಡಿ ಬರವಲ್ಲು ರೀ. ಯಾಕಂದ್ರೆ ಮತ್ತು ಇಲ್ಲಿ ಕೇಳಾಕತ್ತೀರಿ, ಇವತ್ತು ಕರೆಂಟ್ ಹೋಗ್ಯಾವ, ನಿನ್ನಿನೂ ಹೋಗಿದ್ದು ಅಂತ. ನಾನು ಇವತ್ತು ಬರಂಗಿಲ್ಲ ರೀ. ಬಾಗೇವಾಡ್ಯಾಗ ಏನೋ ಇದು ಆಗೈತೈತ್ರಿ, ಕರೆಂಟ್ ಇಶ್ಯೂ ಆಗೈತೆ ಅಂತ ಬರಂಗಿಲ್ಲ ರೀ ಅಂದ್ರಿ. ಮತ್ತೇನು ಮಾಡುದ್ರಿ ಇನ್ನು? ನೀನೇ ಹೊಲ್ದಿದ್ದು ಬ್ಲೌಸ್ ಆದರೂ ಕೈ ಹೊಲ್ಗೆ ಹುಕ್ಕ ಮಾಡ್ತೀನಿ ರೀ. ಮನೆಗೆ ಹೋಗ್ಬರ್ತೀನಿ ರೀ ನಾನು. 11:30 ಆತು ಟೈಮ, 11:30 ಆಗೈತೆ ರೀ. ಮನೆಗೆ ಹೋಗಿ ಊಟ ಮಾಡಿ ಬರ್ತೀನಿ ರೀ. ಬಗ್ಯಾನ ಭಾಂಡೆ ಅವರೇ ಕೆಲಸ ಆಗ್ತೈತೆ ರೀ. ಬಟ್ಟೆ ಎಲ್ಲ ಒಗೆದು ಹಾಕಿದೆ ರೀ. ನೀರು ಇದ್ದಿದ್ದಿಲ್ಲ ರೀ, ಬ್ಯಾರಲ್ ತುಂಬಿತ್ರಲ್ಲ ಮುಂಜಾನೆ ನೀರು ತುಂಬ್ಕೊಂಡಿದ್ದು ಅವ ಯೂಸ್ ಅದು ನೋಡಿರಿ. ಹೋಗ್ಯಾನ ಹೋಗ್ಲಾಕ ಆಡ ಬಂದೈತ್ರಿ ನನ್ನ ಜೊತೆನ ಮಕ್ಕೊಂಡೈತ್ರಿ ಇಲ್ಲಿ ಬಂದು. ಬಾ ಬಾ.
ಬಾ. ರಂಗೋಲಿ ಹಾಕ್ರು ನಮ್ಮ ಹುಡುಗರೆಲ್ಲ ನೀರು ಹಾಕಿ ಚೆಲ್ಲಿ ಬಿಟ್ಟು ಹಾಕಿಸ್ಬಿಡ್ತಾರೆ ನೋಡಿ. ಬಾ ಬಾ ಬಾ, ಹೋಗೋಣ ಬಾ. ನಡಿ, ಬಾ ಬಾ. ಬಾ ಬಾ. ಬಾ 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 ಅಂತ ಬರೋದಿಲ್ಲ ಅವ್ರು. ಬಾ ಬಾ. ಈ ವಿಡಿಯೋನ ಜಾಸ್ತಿ ಮಾಡ್ಕೊಳಕ್ಕಾಗಲಿ, ಯಾಕಂದ್ರೆ ಮೊಬೈಲ್ ಚಾರ್ಜ್ ಇರ್ತೈತ್ರಿ. ಟೈಮ್ ಲೈಟ್ ಬರೋದನ್ನೇ 7 ಗಂಟೆಗೆ ಬಂದವ್ರೆ. ಇದೊಂದು ಬ್ಲೌಸ್ ಮುಗಿಸಿದೆ ನೋಡ್ರಿ. ಈಗ ಅರ್ಧ ಮುಂಜಾನೆ ಓದಿತ್ರಿ ಅದ. ಇದನ್ನೊಂದು ಸ್ಟಿಚ್ ಮಾಡಾಕತ್ತೀನಿ. ಟೈಮ್ 8:05 ಆಗೈತ್ರಿ. ನಮ್ಮ ಯಜಮಾನ್ರು ಹುಡುಗರ್ನ ಕರ್ಕೊಂಡು ಬರಕ್ಕೆ ಹೋದವ್ರು ಇನ್ನೂ ಬಂದೇ ಇಲ್ರಿ. ಅವ್ರು ಬರೋ ಮಟ ಇದೊಂದು ಬ್ಲೌಸ ಮುಗಿಸ್ಬೇಕು ಅನ್ನೋದೈತೆ ನೋಡ್ರಿ. ಎಷ್ಟಾಗ್ತೈತೆ ಅಷ್ಟು ಹೊಲಿತೀನಿ ರೀ. ನಾ ಏನೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೆ ಕರೆಂಟ್ ಕೈ ಕೊಡಕತ್ತಾವ. ನಾಳೆ ಅಮಾವಾಸ್ಯೆ, ಮತ್ತು ನಾಳೆ ಹೊಲಿದಾಗ್ತೈತೇನಿಲ್ಲ, ಹೊಲಿಯತ್ತೀನಿ ರೀ. ನಾಳೆಗೆ ಬಿಡಂಗಿಲ್ಲ ರೀ. ಕಸ್ಟಮರ್ ಕಡೆ ಯಾರು ಬೈಸ್ಕೊಡವ್ರಿ? ಸಾಕು ಸಾಕಾಗೋಗೈತ್ರಿ. ಮೊಬೈಲ್ ಚಾರ್ಜ್ ಬರೀ 10 ಪಾಯಿಂಟ್ ಉಳ್ದೈತ್ರಿ ಚಾರ್ಜ್. ಅಷ್ಟೇ ವಿಡಿಯೋ ಮಾಡ್ಕೊಳಕತ್ತೀನಿ ನೋಡ್ರಿ. ಮಷಿನ್ಗಳು ಕಾಣಕತ್ತಾವ್ರಿ, ಬರೀ ಖಾಲಿ ಮಷೀನ್. ಆ ಕಡೆ ತುಂಬಿರ್ತಿದ್ದು ರೀ ಹೊಲ್ದಿದ್ದು, ಆ ಕಡೆ ಸೈಡ್ ಇಡ್ತಿದ್ದೆ ಹೊಲ್ದವಂತ ಒಂದೊಂದ. ಇವತ್ತು ಇದು ಒಂದೇ ಬ್ಲೌಸ್ ಹೋಗ್ತೀನಿ ನೋಡ್ರಿ. ಲಾಸ್ಟ್ ಹೋಗೋ ಮುಂದೆ ತೆಗೆದಿರ್ತಿದ್ದೆ ರೀ ಬ್ಯಾಗಲ್ಲಿ. ಇದು ಒಬ್ರದ್ದು ಕಂಪ್ಲೀಟ್ ಆದು ರೀ. ಇದು ಒಂದು, ಅದು ಒಂದು ಅವ್ರದ್ದು. ಇವೆಲ್ಲ ಏನೈತಿ ಅಷ್ಟು ಹುಕ್ ಹಚ್ಚಿದ್ದಾರೆ. ಹುಕ್ಕ ಗುಂಡಿ ಹಚ್ಚು ಏನದ ಚಂತನ ಹಚ್ಚಿದ್ದಾರೆ. ಬ್ಯಾಸ್ರ ಆದಂಗಾಗಿ ಮತ್ತೊಂದು ತಾಸು ಮಕ್ಕೊಂಡ್ರಿ. ಯಾಕೋ ಇಂತಲ್ಲಿ ಹೆಡಕ್ಕೆ ನೋವು ಆದಂಗೆ ಆಗ್ಲಕತ್ರಿ ಭಾಳ. ಖಾಲಿ ಕುಂಡ್ರನ ಯಾವ್ದಾರ ಟೆನ್ಷನ್ ಬರ್ತಾವ್ರ ತಲ್ಯಾಗ. ಕೆಲಸ ಮಾಡ್ಕೋತಿದ್ರೆ ಏನೂ ಆಗಂಗಿಲ್ಲ ನೋಡ್ರಿ. ಆಡ ಮೇಯ್ಸೋದು ಆಯ್ತು ರೀ ಇವತ್ತು. ಮೇವು ತೊಗೊಂಬಂದು ಇಟ್ಟಿದ್ರೆ ಅಲ್ಲಿ ಆ ಬೇವಿನ ತಪ್ಲ ಕಡ್ದು ಹೋಗಿದ್ರೆ ಅದಷ್ಟು ಆಡ್ಗಳು ಬಿಟ್ಕೊಂಡು ನಿಂತಾರೆ. ಹಿಂಗೆ ಫೋನ್ ಒಂದು ಹಗಲೇ ಮುಗ್ಲೆ ಬರಾಕತ್ತದ ಚಂತನ. ಮೊಬೈಲ್ ಚಾರ್ಜ್ ಇದ್ದಿದ್ದಿಲ್ಲ. ಖಾಲಿ ಕುಂಡ್ರನ ಫೋನ್ ಅಷ್ಟು ನೋಡ್ಕೋತ ಕೂತಾರೆ. ಎಲ್ಲರೂ ವಿಡಿಯೋ ನೋಡಿದ್ರಿ ಇವತ್ತು, ಖುಷಿ ಆಯ್ತು ನೋಡ್ರಿ. ಸಿಸ್ಟರ್ಗಳು ವಿಡಿಯೋ ನೋಡಿದೆ, ಅವ್ರಿಗೆ ಕಮೆಂಟ್ ಹಾಕೋದು, ಅವ್ರು ನನ್ನ ವಿಡಿಯೋ ನೋಡಿದ ಕಮೆಂಟ್ ಹಾಕಿದ್ಕೆ ಅವಕ್ಕೆ ಉತ್ತರ ಕೊಡೋದು, ಇದ್ರಾಗ ಹೋತ್ರಿ ಟೈಮ. ಇದೊಂದು ಬ್ಲೌಸ್ ಮುಗಿಸ್ತೀನಿ ಸ್ನೇಹಿತರೆ. ಮತ್ತು ನಿಮ್ಮ ಜೊತೆ ಮಾತಾಡಕತ್ತೆ ಮಾತೇ ನಿಲ್ಲಂಗಿಲ್ಲ ರೀ ನಾನು. ಮನೆಗೆ ಹೋಗಿ ಮತ್ತೆ ನನ್ನ ಲಾಗ್ನಾಗ ಕಂಟಿನ್ಯೂ ಮಾಡ್ತೀನಿ ರೀ. ನನ್ನ ಮಕ್ಕಳು ಯಜಮಾನ್ರು ಬರಾನ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಸಪೋರ್ಟ್ ಮಾಡಿರಿ, ಆದಷ್ಟು ಲೈಕ್ ಕೊಟ್ರಿ, ಸಪೋರ್ಟ್ ಮಾಡಿರಿ, ಮೆಂಬರ್ಶಿಪ್ ತಗೋರಿ, ಸ್ವಲ್ಪ ನನಗೆ ಹೆಲ್ಪ್ ಆದಂಗೆ ಆಗತ್ತೆ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ದಂಗೆ ಆಗತ್ತೆ ನೋಡಿ.
ಭಾಳ ಏನಿಲ್ಲ ಸ್ನೇಹಿತರೆ, ಸ್ವಲ್ಪ 59 ರೂಪಾಯಿ ಇದೆ, ಭಾಳ ಏನಿಲ್ಲ ಅಷ್ಟೇ ಅಮೌಂಟು. ಎದಕ್ಕಾದ್ರೂ ಕಳೆದಿರ್ತೀರ, ನಮ್ಮಂಥವ್ರಿಗೆ ಹೆಲ್ಪ್ ಮಾಡಿದ್ರೆ ಜಾಯಿನ್ ಬಟನ್ ತೊಗೊಂಡ್ರೆ ಬೇಗ ಡಾಲರ್ ಜಮಾ ಆಗ್ತೈತೆ ಅನ್ನೋದು ನೋಡ್ರಿ. ಮತ್ತು ಮತ್ತೊಂದು ಏನಿಲ್ಲ ರೀ ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿರಿ. ಮೆಂಬರ್ಶಿಪ್ ತೊಗೊಂಡು ಬೇಗ ಬೇಗ ಡಾಲರ್ ಜಮಾ ಆಗಲಿ, ನಮ್ಮ ಕಷ್ಟನೂ ಸ್ವಲ್ಪನಾದರೂ ದೂರ ಆಗತ್ತೆ ಅನ್ಕೋತೀನಿ ನೋಡಿ. ಬರ್ರಿ, ಅದೊಂದು ಬ್ಲೌಸ್ನ ಮುಗಿಸ್ತೀನಿ ರೀ ಸ್ನೇಹಿತರೆ. ಇದೊಂದು ಬ್ಲೌಸ್ ಮುಗೀತ್ರೆ. ಟೈಮ್ ನೋಡ್ರಿ, ಕತ್ಲು ಭಾಳ ಆಗೈತ್ರಿ, 9ಕ್ಕೆ 5 ನಿಮಿಷ ಕಡಿಮೆ ಐತ್ರಿ. ಇಲ್ಲೇ ಬರಾಕತ್ತಾರತ್ರಿ ನಮ್ಮ ಚಿನ್ನು ಅವ್ರ ಪಪ್ಪ, ಚಿನ್ನುಗಳದು ಬರಾತ್ತಾರತ್ರಿ, ಅದಕ್ಕೆ ನಿತ್ಯ ನೋಡ್ರಿ. ಇದೊಂದು ಬ್ಲೌಸ್ ಕಂಪ್ಲೀಟ್ ಆತ್ರಿ, ಎರಡು ಹೊಲ್ದಂಗೆ ಆಯ್ತು ನೋಡ್ರಿ ಇವತ್ತು. ಇದು ಜಂಪರ್ ಹೊಲಿ ಮುಂದೆ ಏನಾಯ್ತಂದ್ರೆ, ಬ್ಲೌಸ್ ಹೊಲಿ ಮುಂದೆ ಹುಕ್ಸ್ ಮಾಡಾಕತ್ತೀನಿ ನಾನು. ಜಾಸ್ತಿ ಜನ ಹುಕ್ ಹಚ್ಕೋತಾರಲೆ, ಅವರು ಬಟನ್ ಹೇಳ್ಯಾರೆ. ಮತ್ತು ಹಿಂದಿ ಕಡೆ ಎರಡು ಮಾಡ್ದೆ ರೀ, ಮತ್ತೆ ನೆನಪಾಯ್ತು ನೋಡ್ರಿ. ಎರಡು ಮಾಡಿದ್ದೆ ರೀ ಹುಕ್ಕಿನ ಮನೆ, ಮತ್ತು ನೆನಪಾತ್ರಿ. <laughs> ಹೊಲಿಗೆ ಬಿಟ್ಟು ಮತ್ತು ಸ್ಟೇಟ್ ಹೊಲಿಗೆ ಹಾಕಿಂದ್ರೆ ಕಾಜ್ ಮಾಡ್ತೀನಿ ನೋಡ್ರಿ. ಹಿಂಗೆ ಮಷಿನ್ ಮ್ಯಾಗ ಮಾಡಿಬಿಡ್ತೀನಿ ರೀ. ಅಲ್ಲಿ ಜಾಸ್ತಿ ಬಟನ್ದು ಬರಂಗಿಲ್ಲ ಸ್ನೇಹಿತರೆ, ಬರೀ ಹುಕ್ಸಿನೂ ಬರ್ತಾರಲೆ. ಹುಕ್ಕೇನೋ ರೂಢ ಬಿದ್ದಂಗೆ ಆಗಿ ಇದಕ್ಕೂ ಹುಕ್ಕಿಂದ ಮಾಡಿಬಿಟ್ಟಿದೆ. ಮತ್ತು ಇದು ತೆಗೆದು ನೋಡಿದೆ ರೀ, <laughs> ಮಾಪಿ ಜಂಪರ್ ತೆಗೆದು ನೋಡಿದೆ, ಬಟನ್ದು ಐತೆ. ಮತ್ತೆ ಬಟನ್ ಮಾಡಾಕತ್ತೆ ನೋಡ್ರಿ. ಬರೀ ಅಂಗಡಿ ಹಿಕ್ತೀನಿ, ಬರಾಕತ್ತಾರೆ ಅವ್ರು. ಇನ್ನೊಂದು 2 ನಿಮಿಷ ಅಥವಾ 1 ನಿಮಿಷನಾಗ ಇಲ್ಲೇ ಇರ್ತಾರೆ. ಬೆಳಕು ಬಿತ್ರಿ, ಗಾಡಿ ಬತ್ತ ಗೊತ್ತಿಲ್ಲ ನೋಡ್ರಿ. ಯಾರೊಬ್ರು ಇಲ್ರಿ, ಎಷ್ಟು ಕತ್ತಲಾಗೈತ್ರಿ. ಏನು ಮಾಡೋದ್ರಿ, ಕಷ್ಟ ಪಡಾಕತ್ತಿದ್ದೀವಿ ಮಕ್ಕಳಿಗೋಸ್ಕರ. ಹೋಗ್ಬೇಕಾಗಿತ್ತು ಖರೆ, ನಾನು ಹೋಗಂದ್ರಿ ಅವರು. ಅದೊಂದು ಹೋದ್ನಿ ಅಂದ್ರೆ ಅದೊಂದು ಬ್ಲೌಸ ಮುಗಿಯಂಗಿಲ್ಲ ಅಂತೇಳಿ ಮುಗಿಸ್ದೆ ನೋಡ್ರಿ ಅದೊಂದು. ಯಾರು ಯಾರು ಒಬ್ಬರು ಇಲ್ಲ ನೋಡ್ರಿ, ಬೇಕಾದ್ರೆ ಒಂದು ಗುಬ್ಬಿ ಸುಳಿ ಇಲ್ರಿ. ಭಯ ಅನ್ನೋದು ಹೊರಟು ಬಿಟ್ಟೈತ್ರಿ ಸ್ನೇಹಿತರೆ. ಏನು ಮಾಡೋದು, ಕಷ್ಟ ಬಂದಾಗ ಭಯ ಪಟ್ರೆ, ಭಯ ಪಟ್ಟಿವಂದ್ರೆ ಕೆಲಸನೇ ಇಲ್ಲ ನೋಡ್ರಿ. ಅಲ್ಲೊಂದು ಗಣಪತಿ ಬ್ಯಾನರ್ ಹಾಕ್ಯಾರ ನೋಡ್ರಿ, ಕಾಣಂಗಿಲ್ಲ ರೀ. ಲೈಟ್ ಹಾಕ್ಯಾರ ಸಣ್ಣದ. ಮನೆಗೆ ಹೋದ್ರು ಒಬ್ಬರೇ ರೀ, ಮಕ್ಳು ಬರಾತಾವ ಖುಷಿಗೆ ಎರಡು ಬ್ಲೌಸ್ ಅದು. ನಾಳೆಗೆ ಅಮಾಶಿ ರೀ. ಮನೆ ತೊಳ್ಕೊಳ್ಳೋದು ಸುಸ್ತು ಬರಾಕತ್ತೈತಿ, ಸೊಂಟ ನೋವು ಬಂದಂಗೆ ಆಗ್ಲತ್ತೈತಿ ಖರೆ. ಏನು ನೋಡ್ರಿ, ಮರಿಗಳು ಆಟ ನೋಡ್ರಿ ಹೆಂಗೆ ಮಾಡ್ತಾವೆ. <laughs> ಕುರ್ಚಿ ಮ್ಯಾಗ ಜಿಗಿದು ಮಷಿನ್ ಮ್ಯಾಗ ಹತ್ತದ್ರಿ, ಬಟನ ಬಂದ್ ಮಾಡಿಲ್ರಿ. ಮಿಷನ್ ತಿರುಗಿ ಬಿಡ್ತಾವ್ರಿ ಇಲ್ಲಕ್ರ ಡರ್ರ ಅಂತ ಹೇಳಿ. ಬರ್ರಿ ಹೊರಗ. ಅಲ್ಲಿ ಮನ್ಯಾಗ ಹಂಗೆ ರೀ, ಒಟ್ಟು ಸೋಫಾ ಮ್ಯಾಗ ಹೊಳೆ ಹೊಳೆ. ಬರ್ರಿ ಹೋಗೋಣ ಬರ್ರಿ, ಬರ್ರಿ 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 ಅಂದ್ರೆ ಹೆಂಗೆ ಬರ್ತಾವ ನೋಡ್ರಿ. ಅವ್ರ ಅಮ್ಮನ ಮನೆ ಕುಡಿಯಾಕರಿ ಬಿಡಾನ ಗುದ್ದಿ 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 ಮನೆಗೆ ಹೋಗೋಣ ಕಟ್ಬಿಡ್ತೀರಿ ಅವಕ್ಕೆ, ಹಗ್ಗ ಮಾಡಿಬಿಟ್ಟಿರಿ ಮನೆಗೆ ಹೋಗೋಣ. ಇಲ್ಲಿ ಅಷ್ಟೇ ರೀ ಅವಕ್ಕೆ.
ಅಪ್ಪ. ಏ ಬಾ ನೋಡ್ರಿ, <laughs> ಹಂಗೆ ಜಿಗಿಲಾಕತ್ತೈತ್ರಿ. ಬಾ, ಬತ್ರಿ ನಮ್ಮ ಗಾಡಿ. ಗಾಡಿ ಬತ್ತು ನೋಡ್ರಿ, ಹೆಂಗೆ ಹೇರ್ಕೊಂಬರಾಕತ್ತಾರ ನೋಡ್ರಿ ನಮ್ಮ ಮ್ಯಾಳ ಒಟ್ಟು. ಚಿನ್ನು, ಹಾಯ್ ಮಾಡ್ರಿ, ಹಾಯ್. ಯಪ್ಪ, ಎಷ್ಟು ದಿನ ಆಗಿತ್ತು ಮರಯ್ಯ? ಬರೇ 15 ದಿನ ಆಗೈತೆ, 15, 16 ದಿನ ಆತು ಇವತ್ತಿಗೆ. 16, 17, 17 ದಿವಸ ಆತು ನೋಡು. <laughs> ಕಳ್ಕೊಂಡು ಹಂಗಾಗ್ಬಿಟ್ಟಿತ್ತಿಲ್ಲಪ್ಪ ನಿಮ್ಮ ಊರು. <laughs> ಮನೆಗೆ ಹೋಗೋಣ ಬರ್ರಪ್ಪ, ಏನು ಕತ್ಲಾಗಿತ್ತು. ಬಂದ್ ನೋಡ್ರಿ ನಮ್ಮ ಚಿನ್ನು ಬಂಗಾರ. ಬಸ್ನು ಬತ್ ನೋಡ್ರಿ, ನಿಮ್ಮಿಂದ ತೊಗೊಂಬಂದಿರ್ಲ ಬಸ್. ಹಾಂ, ಸಂತಿ ತೊಗೊಂಬಂದಾರ ನೋಡ್ರಿ, ಕಿರಾಣಿ ಎಣ್ಣೆ ಅದು ಆಗೈತ್ರಿ. ಕಡ್ಲಿ ಬ್ಯಾಳಿ ರೀ, ನಾಳೆ ಬೇಳೆ ಹೋಳ್ಗೆ ಮಾಡಾಕ. ಉದ್ದಿನ ಬ್ಯಾಳೆ. ಅವ್ರು ಬಂದ್ರಂದ್ರೆ ಏನಾರು ತಿನ್ನಾಕ ಮಾಡ್ದಾಕೈತಿ ಅಂತ ಹೇಳಿ ತರ್ಸೀವಿ ನೋಡ್ರಿ. ಹಾಯ್ ಮಾಡ್ರಿ, ಹಾಯ್. ಹಾಯ್ ಮಾಡತ್ತಾರ ನೋಡ್ರಿ. ನಮ್ಮ ಅರುಣ ಬಂದ ನೋಡ್ರಿ. ನಿದ್ದೆ ಬರಾಕತ್ತಪ್ಪ, ಹಾಸ್ಟೆಲ್ದಾಗ ಮಕ್ಕೋತಿದ್ರೇನು ಇಟ್ಟು ಜಲ್ದಿನ? ಮತ್ತೆ ಹರೆಗಾಣ ಹೇಳೋದಾಕೈತಿ ನೋಡಿ. ನಿನ್ನ ಪಾಪುಗಳು ನೋಡಿ ಇಲ್ಲಿ, ಚಿನ್ನೆ ಮುನ್ನೆ ನೀ ನೋಡೇ ಇಲ್ಲ ಹತ್ತರ್ನ. ಮೊಹರಂ ಪಂಚಮ್ಯಾಗ ಬಂದು ಹೋದ ನೋಡ್ರಿ ನಮ್ಮ ಅರುಣ, ಬಂದೇ ಇಲ್ರಿ, ಇವತ್ತ ಬಂದಾನ್ರಿ ಹೊಳ್ಳಿ. 2 ದಿನ ಸುಟ್ಟಿ ಇತ್ರಿ, ಬರ್ರಿ ಮನೆಗೆ ಏನಾರ ಮಾಡ್ತೀನಿ. ಹೊಟ್ಟೆ ಅಂತ್ರ ಐತಿ, ಮಧ್ಯಾಹ್ನದಾಗ ಊಟ ಇಲ್ಲ, ಏನೂ ಇಲ್ಲ, ಹಂಗೆ ಕೂತಿದ್ವಿ ಇಲ್ಲಿ. ಅದೇನು ಕವರ್? ಹಾಂ, ಟ್ರಂಕ್ ಕೀಲಿ ಹಾಕೊಂಬಂದಿಲ್ಲ ಅಂತಮ್ಮ, ಚೆನ್ನಾಗಿಟ್ಟಲ್ಲ ಅಭಿನು ಅವಂದು ಟ್ರಂಕ್. ಅವ್ನ್ ಬ್ಯಾಗ್ ಕೊಟ್ಟಿಲ್ಲ ದೊಡ್ಡ. ಎಲ್ಲ ಅದಾವ ಚಿನ್ನ ಬಿಚ್ಚ್ರಿ ಅಂಗಡಿ ಒಳಗೆ ತೆಗೆದಿಡ್ರಿ, ಅವ್ನು ಲಾಕ್ ಮಾಡ್ರಿ. ಲೈಟ್ ಬಂದ್ ಬಿಡಕ್ಕೆ ಈಗ 7ರ ಮ್ಯಾಗ ಯಾರು ಜಂಪರ್ ಹೊಲ್ದೇನ. ಮುಂಜಾನೆ ಅರ್ಧ ಹೊಲ್ದಿದ್ದು ಮತ್ತೆ ಅದು ಅಂತ ಕರೆಂಟ್ ಬರೋದು 7ಕ್ಕೆ ಬಂದ. ಹಾಂ, ಪೈಪ್ ಲೈನ್ ಮಾಡ್ಯಾರ ಅಲ್ಲಿ. ಹ್ಞೂ, ಮುದ್ದು ಬಂದೈತ್ರಿ ನಮ್ಮ ಚಿನ್ನು ಮುದ್ದು. ಎಲ್ಲ ಹಸನ್ ಮಾಡ್ಯಾರಪ್ಪ. ಹ್ಞೂ, ಸಾಲಿ ಅರ್ಬಿ ತಂದಿಲ್ಲ? ಇನ್ನೊಂದು ಮರತ್ರಿ ಇದು ಸಾಬನ್ ಪುಡಿ ಒಂದು ನೆನಪಲ್ಲ. ಹಿಂದೆ ಕಡೆ ಫೋನ್ ಹಚ್ಬೇಕಂತ ಮಾಡಿದೆ, ರೊಕ್ಕನ ಸಾಲಿಲ್ಲ ಆತ್ ನೋಡಿ. ಸಾಬನ್ ಪುಡಿ ಒಂದು ಖಾಲಿ ಆಗೈತ್ರಿ. ಭಾಳ ಕೆಟ್ಟ ಕಷ್ಟ ಐತ್ರಿ. ಒಂದಾಗನ ಒಂದು ಕೊಳೆ ಮ್ಯಾಗಾಕತ್ತಾವ್ರಿ. ಕೆಲಸರ ಇಲ್ಲೀಗ, ಕೆಲಸರ ಇಲ್ರಿ. ಮನಿ ಸಾಮಾನು ಒಂದಾಗನ ಒಂದು ಕಮ್ಮಿ. ಬರ್ರಿ, ಮನೆಗೆ ಹೋಗಿ ಮತ್ತೆ ವ್ಲಾಗ್ನಾಗ ಕಂಟಿನ್ಯೂ ಮಾಡ್ತೀನಿ ರೀ ಮನ್ಯಾಗ.